ಭಾಗದಲ್ಲಿರುವಂತಹ ಶ್ರೀ ಸಿದ್ಧಿವಿನಾಯಕ ಸನ್ನಿಧಿ ಎಲ್ಲ ಭಕ್ತಾದಿಗಳು ಕೂಡ ಶ್ರದ್ಧೆಯಿಂದ ಸೇವೆಯನ್ನ ಮಾಡ್ಕೊಂಡು ಹೋಗಿರುವಂತಹ ಸನ್ನಿಧಿ. ಅದರಲ್ಲಿಯೂ ಕೂಡ ಜಗದ್ಗುರುಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಸನ್ನಿಧಿ. ಎಲ್ಲ ಭಕ್ತಾದಿಗಳು ಕೂಡ ಕಷ್ಟ ಹೇಳಿ ಬಂದಾಗ ಈ ಸನ್ನಿಧಿಗೆ ಬಂದು ತಮ್ಮಲ್ಲಿ ಸೇವೆಯನ್ನ ಮಾಡ್ಕೊಂಡು ಹೋಗಿರುವಂತಹ ವಿಶೇಷವಾದಂತಹ ಸನ್ನಿಧಿ. ಇವತ್ತಿನ ದಿವಸ ದುಃಖದ ವಿಚಾರ. ದೇಶದಲ್ಲಿ ಹೇಗಿತ್ತು ಕೇಳಿದ್ರೆ ಅಣ್ಣ ತಮ್ಮ ಅಕ್ಕ ತಂಗಿ ಹೇಳುವಂತಹ ಭಾವನೆಗಳು ಏನಿತ್ತೋ ಇವತ್ತಿನ ದಿವಸ ಅದೆಲ್ಲವೂ ಕೂಡ ಕಳೆದು ಹೋಗ್ತಾ ಇರುವಂತಹ ದಿನಗಳಾಗ್ತಾ ಇದೆ. ನಿನ್ನೆ ಅಲ್ಲ ಮೊನ್ನೆ ಅಷ್ಟೇ ಭಯೋತ್ಪಾದಕರಿಂದ ತುಂಬಾ ಮನಸ್ಸಿಗೆ ನೋವಾಗಿರುವಂತಹ ದಿನಗಳು ಬಂದಿರುವಂತಹ ಒಂದು ಸೂಚನೆ. ಆ ಸೂಚನೆಗೋಸ್ಕರ ಎಲ್ಲ ಸೈನಿಕರು ಕೂಡ ದೃಢವಾದಂತಹ ಮನಸ್ಸಿನಲ್ಲಿ ತಮ್ಮ ಕುಟುಂಬಗಳನ್ನೆಲ್ಲ ಬಿಟ್ಟು ದೇಶದ ಒಳಿತಿಗಾಗಿ, ದೇಶದಗೋಸ್ಕರ ತಮ್ಮ ಜೀವವನ್ನ ಲೆಕ್ಕಿಸದೆ ರಕ್ಷಣೆಗಾಗಿ ಎಲ್ಲರೂ ಕೂಡ ಶ್ರಮ ಪಡ್ತಾ ಇರುವಂತಹ ಒಂದು ಸನ್ನಿಧಿಯನ್ನ ನೋಡಿದ್ರೆ ನಮಗೊಂದ್ಸಲ ಮನಸ್ಸಿಗೆ ಬೇಸರವಾಗ್ತದೆ. ನಮಗೆ ಆ ಸ್ಥಳಕ್ಕೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಆದ್ರೆ ನಮ್ಮಿಂದ ಏನಾದರೂ ಒಂದು ಮಾಡಬೇಕು ಹೇಳುವಂತಹ ಒಂದು ಸಂಕಲ್ಪವನ್ನ ಭಕ್ತಾದಿಗಳು ಕೇಳಿಕೊಂಡಂತಹ ಸಂದರ್ಭದಲ್ಲಿ ವಿನಾಯಕ್ ಹರಿಕಂತ್ರ ಎಂಬುವಂಥವರು ದೇವರಲ್ಲಿ ಏನಾದರೂ ಒಂದು ಸೇವೆಯನ್ನು ಮಾಡುವ ಹೇಳುವಂತಹ ಒಂದು ಇಟ್ಟಾಗ ಆಗ ಅವರಿಗೆ ನಾನು ಸೂಚನೆಯನ್ನು ಕೊಟ್ಟಿರುವ ಪ್ರಕಾರ ಇವತ್ತಿನ ದಿವಸ ಶ್ರೀ ಸಿದ್ಧಿವಿನಾಯಕನಲ್ಲಿ ವಿಶೇಷ ಸಂಕಲ್ಪವನ್ನು ಇಟ್ಟಾಗಿದೆ. ಹೋದಂತಹ ಸೈನಿಕರು ಯಾವತ್ತೂ ಕೂಡ ಸಂತೋಷದಿಂದ ಬರುವಂತಹ ರೀತಿಯಲ್ಲಿ ಆಗಬೇಕು. ಅವರ ಕುಟುಂಬದವರು ಯಾವತ್ತೂ ಕೂಡ ತಮ್ಮ ಮಕ್ಕಳನ್ನ ನೋಡುವಂತಹ ಕುತೂಹಲದಿಂದ ಯಾವ ರೀತಿ ಕಾಯ್ತಾ ಇರ್ತಾರೋ ಆ ಕಾಯುವಂತಹ ಒಂದು ಹೃದಯ ಯಾವತ್ತೂ ಕೂಡ ಸಂತೋಷವಾಗಿ ನೋಡುವಂತಹ ರೀತಿಯಲ್ಲಿ ಆಗಬೇಕು. ಯಾವ ಉದ್ದೇಶದಿಂದ ಯಾವ ಒಂದು ಒಳಿತಿಗಾಗಿ ಯಾರು ಮುಂದಾಳತ್ವವನ್ನ ವಹಿಸಿ ಹೋಗ್ತಾ ಇದ್ದಾರೋ ಅವರಿಗೆ ವಿಶೇಷ ರಕ್ಷಣೆ ಆಗಬೇಕು. ಅಂದ್ರೆ ಒಂದು ಒಳ್ಳೆಯದನ್ನು ಮಾಡ್ಲಿಕ್ಕೆ ಹೊರಟಾಗ ಅವರು ರಕ್ಷಣೆ ಆಗಿದ್ರೆ ದೇಶ ಉಳಿತದೆಯಂತೆ. ಅದಕ್ಕಾಗಿ ದೇಶಕ್ಕಾಗಿ ಯಾರ್ಯಾರು ಶ್ರಮವನ್ನು ಪಡ್ಲಿಕ್ಕೆ ಹೋಗ್ತಾ ಇದ್ದಾರೋ ಆ ಹೋಗುವಂತಹ ದೇಶ ನಮ್ಮ ದೇಶ ಹೇಳುವಂತಹ ಒಂದು ಸಂತೋಷ. ಯಾಕೆ ಕೇಳಿದ್ರೆ ಇಲ್ಲಿ ಎಲ್ಲಾ ಜಾತಿಗಳು ಕೂಡ ಇದ್ದಾರೆ. ಹಾಗೆ ಈ ಒಂದು ಸನ್ನಿಧಿಗೂ ಕೂಡ ಎಲ್ಲಾ ಜಾತಿಗಳು ಕೂಡ ಈ ದೇವರ ಸೇವೆಗೆ ಬರ್ತಾ ಇದ್ದಾರೆ. ಆ ಜಾತಿ ಈ ಜಾತಿ ಹೇಳಿ ಭೇದ ಭಾವಗಳ ಇಲ್ಲದೆ ಈ ಒಂದು ಸನ್ನಿಧಿ ನಡೀತಾ ಇರೋದ್ರಿಂದ ಪ್ರಾತಃ ಕಾಲವಾದ ಮೇಲೆ ಎಲ್ಲ ಮಾರ್ಕೆಟ್ನವರು ಕೂಡ ಬಂದು ನಿಮ್ ಇವನ ದರ್ಶನವನ್ನ ಪಡೆದು ಹೋಗುವಂತಹ ವಿಶೇಷವಾದಂತಹ ಸನ್ನಿಧಿಯಲ್ಲಿ ಹೋಗಿರುವಂತಹ ವಿಶೇಷವಾದಂತಹ ಜನರು ಯಾವ ರೀತಿ ಒಂದು ಈ ಒಂದು ವಿಶೇಷವಾದಂತಹ ಕಲ್ಪನೆಗಳು ಇಲ್ಲದೆ ಇರುವ ರೀತಿಯಲ್ಲಿ ಯಾವ ರೀತಿ ಸಾವುಗಳನ್ನು ಒಪ್ಪಿದಾರೋ ಇದು ಕೊನೆಯದಾಗಬೇಕು. ಇನ್ನು ಮುಂದೆ ಆ ರೀತಿಯ ಕೃತ್ಯಗಳು ನಡೆಯದೇ ಇರುವ ರೀತಿಯಲ್ಲಿ ಎಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನ ಕೊಡುವಂತ ರೀತಿಯಲ್ಲಿ ಆಗಬೇಕು. ಹಾಗೆ ಕಾರವಾರದ ಜಿಲ್ಲೆಯ ಸನ್ನಿಧಿ ಆಗಿರೋದ್ರಿಂದ ವಿಶೇಷವಾಗಿ ಎಲ್ಲಾ ಜನರು ಸೇರಿ ಅಂದ್ರೆ ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಾಗಿದೆ. ಪ್ರಾತಃ ಕಾಲದಲ್ಲಿ ಈಶ್ವರನ ಪ್ರಿಯವಾದಂತಹ ರುದ್ರಾಭಿಷೇಕ, ಗಣಪತಿಗೆ ವಿಶೇಷವಾದಂತಹ ಫಲಪಂಚಾಮೃತಾದಿ ಅಭಿಷೇಕ, ಹಾಗೆ ಪುಷ್ಪ ಅಲಂಕಾರವನ್ನ ಮಾಡಿ ಆ ದೇವರಲ್ಲಿ ಎಲ್ಲರೂ ಕೂಡ ಶ್ರದ್ಧೆಯಿಂದ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಯಾವತ್ತೂ ಕೂಡ ನಮ್ಮ ದೇಶವನ್ನ ಸಂತೋಷದಿಂದ ಇರುವಂತಹ ರೀತಿಯಲ್ಲಿ ಆಗಬೇಕು. ನಮ್ಮ ಮಕ್ಕಳು ಎಲ್ಲಿದ್ದರೂ ಕೂಡ ಒಳ್ಳೆ ರೀತಿಯಲ್ಲಿ ಸಂತೋಷದಿಂದ ಕಾಲವನ್ನ ಕಳೆಯುವಂತಹ ಒಂದು ಕ್ಷೇತ್ರವಾಗಿ ಬೇಕು ಹೇಳುವಂತಹ ಒಂದು ಸಂಕಲ್ಪವನ್ನ ಇಟ್ಟು ಇವತ್ತಿನ ದಿವಸ ವಿಶೇಷವಾಗಿ ಅಂದ್ರೆ ಈ ದೀಪಜ್ಯೋತಿ ಹಾಗೆ ಪುಷ್ಪಗಳು ಅಂದ್ರೆ ಸಹಸ್ರನಾಮದಿಂದ ಅರ್ಚನೆ ಮಾಡಿರುವ ಸಂಕಲ್ಪದ ಪುಷ್ಪ, ಈ ದೀಪಜ್ಯೋತಿ ಅಂದ್ರೆ ಈ ದೀಪದಲ್ಲಿ ಆ ತುಪ್ಪ ಇರುವ ತನಕ ಯಾವ ರೀತಿ ದೀಪ ಉರಿತದೆಯೋ ಹಾಗೆ ನಮ್ಮ ಆತ್ಮ ಇರುವ ತನಕ ಅಂದ್ರೆ ನಮ್ಮ ಜೀವ ಇರುವ ತನಕ ಕೂಡ ನಾವು ಯಾವತ್ತೂ ಕೂಡ ಉರಿತಾ ಇರುವಂತಹ ರೀತಿಯಲ್ಲಿ ದೀಪ ಜ್ಯೋತಿ ಆಗಿ ಆಗಬೇಕು ಹೇಳುವಂತಹ ಒಂದು ಸಂಕಲ್ಪವನ್ನ ಇಟ್ಟು ಆ ಸಿದ್ಧಿವಿನಾಯಕನಲ್ಲಿ ಪ್ರಾರ್ಥನೆಯನ್ನ ಮಾಡುವಂಥದ್ದು.